Sorry ass DJ.
ನೂರು ಭಾಷೆ ಒಂದು ದೇಶ. ಹಾಗಾಗಿ ಭಾರತದಲ್ಲಿ ವಿವಿಧತೆಯಿಂದ ಕೂಡಿರ್ತಕ್ಕಂಥ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನುವ ದೃಷ್ಟಿಯಲ್ಲಿ ಎಲ್ಲ ಧರ್ಮದ ಎಲ್ಲ ಭಾಷೆಯ ಜನರನ್ನ ಒಳಗೊಂಡಿರ್ತಕ್ಕಂಥ ನಮ್ಮ ನಾಡು ಕರ್ನಾಟಕ. ಕರ್ನಾಟಕದಲ್ಲಿ ಇವತ್ತು ನಮ್ಮೆಲ್ಲ ಕುಟುಂಬದ ಬಂಧುಗಳು ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇಂಥ ಹಬ್ಬ ಅಂತಂದ್ರೆ ಬಹಳ ಸಡಗರ ಸಂಭ್ರಮ. ಹಾಗಾಗಿ ನಾವೆಲ್ಲವೂ ಈ ಹಬ್ಬವನ್ನ ಇವತ್ತು ಸಾಕ್ಷೀಕರಿಸಿದ್ದೇವೆ. ಈ ಹಬ್ಬವನ್ನ ಸಂತೋಷದಿಂದ ಕಣ್ ತುಂಬಿಕೊಂಡಿದ್ದೇವೆ. ನಮ್ಮ ಲಿಸಿಮಣಿಯವರು ಮತ್ತು ಅವ್ರ ಕುಟುಂಬದವರು ಕರೆದಂತ ಈ ಒಂದು ಕ್ರಿಸ್ಮಸ್ ಹಬ್ಬದ ಔತಣಕ್ಕೆ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಜಯ ಕರ್ನಾಟಕದ ಕುಟುಂಬದ ಎಲ್ಲ ಬಂಧುಗಳು ಇವತ್ತು ಅವ್ರ ಜೊತೆಗೆ ಹಬ್ಬದಲ್ಲಿ ಪಾಲ್ಗೊಂಡು ಅವ್ರಿಗೆ ಶುಭವನ್ನು ಹಾರೈಸಿದ್ದೇವೆ. ಆಲ್ the best, ಒಳ್ಳೇದಾಗ್ಲಿ, ಹ್ಯಾಪಿ ಕ್ರಿಸ್ಮಸ್.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕೇರಳ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿರ್ತಕ್ಕಂಥ ನನ್ನ ಮಗಳು ಅಚ್ಚ ಕನ್ನಡತಿ, ಕೇರಳ ಕರ್ನಾಟಕದ ಎರಡು ಸೇರಿ ಕನ್ನಡದ ಒಂದು ಮಗಳು ನಮಗೆ. ಇವತ್ತು ಅವ್ರ ಮನೆಯಲ್ಲಿ ಒಂದು ಕ್ರಿಸ್ಮಸ್ ಹಬ್ಬದ ಆಚರಣೆ ಸಂದರ್ಭದಲ್ಲಿ ನಾವೆಲ್ಲ ಅವ್ರಿಗೆ ಶುಭ ಹಾರೈಸಕ್ಕೆ ಇಡೀ ಜಯ ಕರ್ನಾಟಕ ರಾಜ್ಯಾಧ್ಯಕ್ಷರಂತ ಜಗದೀಶ್ ಅವರು, ನಾನು ಸಹ ಹಲವಾರು ಪದಾಧಿಕಾರಿಗಳು ಸಹ ಇಲ್ಲಿ ಬಂದಿದ್ದೇವೆ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಜತ್ ಗಗನರಾಜ್ ಅವರು ಸಹ ಶುಭ ಹಾರೈಸಕ್ಕೆ ಬಂದಿದ್ದರು. ಎಲ್ಲರೂ ಸೇರಿ ಅವರಿಗೆ ಶುಭವನ್ನು ಕೋರಿದ್ದೇವೆ. ಅವರ ಕುಟುಂಬ ಸದಾ ಹಸನ್ಮುಖಿ, ಸದಾ ಸುಖಿಯಾಗಿರಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸ್ತೀವಿ.
ನಮ್ಮ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲುಸುಮನಿಯವರು ಇವತ್ತು ಒಂದು ಔತಣಕೂಟವನ್ನು ಏರ್ಪಡಿಸಿದ್ರು. ಈ ಔತಣಕೂಟಕ್ಕೆ ನಮ್ಮ ಜೈ ಕರ್ನಾಟಕದ ಎಲ್ಲ ಟೀಮು, ಆತ್ಮೀಯರು, ಫ್ರೆಂಡ್ಸ್, ಜಗದೀಶ್ ಅವರು, ರಾಜ್ಯಾಧ್ಯಕ್ಷರು BN Jagadish ಅವರು ಮತ್ತು ನಮ್ಮ ರಾಮಚಂದ್ರನವರು ಮತ್ತು ಗಾಂಧಿನಗರದ ಹಳೆ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಆಮೇಲೆ ಲುಸುಮನಿಯವರು ಈ ಒಂದು ಔತಣಕೂಟಕ್ಕೆ ಅವ್ರಿಗೊಂದು ಶುಭಾಶಯಗಳು ಹೇಳ್ತಾ ಈ ಒಂದು ಎಲ್ಲರನ್ನು ಕರೆಸಿ ಊಟ ಹಾಕಿಸಿ ಅವರಿಗೆ ಅನ್ನದಾತ ಸುಖೀಭವ ಅಂತ ಹೇಳೋ ಒಂದು ಅವಕಾಶ ನಮ್ಗೆ ಸಿಕ್ತು. ಯಾವಾಗ ಅವ್ರನ್ನ ಚೆನ್ನಾಗಿಟ್ಟಿರ್ಲಿ, ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭಗಳಿಗೆ ಇಷ್ಟಪಡ್ತೀನಿ.
ಅಂತ ಲಿಸಿಮಿನಿ ಅವರು ಇವತ್ತು ಔತಣಕೂಟ ಏರ್ಪಡಿಸಿದ್ದಾರೆ. ಹಾಗಾಗಿ ಅವರಿಗೂ ಅವರ ಕುಟುಂಬದವರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆಶಿಸ್ತೀನಿ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಆಚರಿಸಿರುವ ಔತಣಕೂಟಕ್ಕೆ ಅವರಿಗೂ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದನ್ನು ಕರುಣಿಸಲಿ ಅಂತ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಗೆ ತಿಳಿಸ್ತೀವಿ. ನಾವು ಹೊರಗಡೆ ರಾಜ್ಯದಿಂದ ಏನು ಬಂದಿದ್ದಾರೆ, ನಾವು ಏನು ಪ್ರೀತಿ ಕೊಡ್ತೀವೋ ಆ ಪ್ರೀತಿ ನಮ್ಗೆ ವಾಪಸ್ ಸಿಗುತ್ತೆ. ಹೇಗೆ ಅಂದ್ರೆ ಒಂದು ಬಾಲ್ ಹೆಂಗೆ ಹಾಕಿ ನಮ್ಗೆ ರಿಟರ್ನ್ ಬರ್ತದೆ, ಆ ಥರ ನಾವು ಹೊರಗಡೆ ಬಂದಾಗ ನಮ್ಮೂರು ಅಂತ ತಪ್ಕೊಂಡಾಗ ಆ ಪ್ರೀತಿ ನಮ್ಮಲ್ಲಿ ಬಂದೇ ಬರ್ತದೆ. ಅದಕ್ಕೆ ಉದಾಹರಣೆ ಈ ಮೇಡಮ್ ಅವರೇ. ನಮ್ಮ ಜಯಕನ್ನಡ ಸುಮಾರು ಒಂದು 10 ವರ್ಷದಿಂದ ಬಂದಿದ್ದಾರೆ. 10 ವರ್ಷದಿಂದ ಪಾಪ ಅವ್ರಿಗೆ ಕನ್ನಡ ತುಂಬಾ ಅಭಿಮಾನ. ನಾವು ಅವ್ರಿಗೆ ಬೇರೆ ಭಾಷೆ ಮಾತಾಡೋಕೆ ಇರಲ್ಲ. ಎಲ್ಲರಿಗೂ ಅಕ್ಕಪಕ್ಕದಲ್ಲಿ ಎಲ್ಲ ಸೇರ್ಸ್ಕೊಂಡು ಕನ್ನಡ ಕಲ್ತ್ಕೊಳ್ಳಿ, ಕನ್ನಡದಲ್ಲಿ ಹುಟ್ಟಿದೀವಿ, ನೆಲೆದಿದ್ದೀವಿ, ಕನ್ನಡ ಭಾಷೆಯಲ್ಲಿದ್ದೀವಿ ಅಂದ್ಕೊಂಡು ತುಂಬಾ ಕನ್ನಡದ ಮೇಲೆ ತುಂಬಾ ಅಭಿಮಾನ ಇದೆ, ಗೌರವ ಇದೆ. ಅವರಿಗೆ ನಾವು ಸಹ ಸುನೀತಿಯಾಗಿರ್ತೀವಿ. ಇನ್ನೂ ಹೆಚ್ಚಿನ ಜನತೆಗೆ ಏನು ಹೊರಭಾಷೆದಲ್ಲಿ ಬಂದಿದ್ದಾರೆ ಅವರೆಲ್ಲರೂ ಕನ್ನಡ ಕಲ್ತ್ಕೊಳ್ಳಿ, ಕನ್ನಡ ಭಾಷೆ ಮಾತಾಡಲಿ. ಯಾಕೆಂದ್ರೆ ಕನ್ನಡ ನಾಡು ನುಡಿ ಭಾಷೆಗೆ ಬಂದಗೋಸ್ಕರ ಗಾಳಿ ನೀರು ಕುಡಿತಾರೆ, ಕನ್ನಡದ ಅನ್ನ ನೆಲ ಬಳಸಿದ್ದಾರೆ. ಅದಕ್ಕೋಸ್ಕರ ಅವರು ಋಣಿಯಾಗಿ ಇಲ್ಲಿ ಇರೋರಿಗೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಯಾರು ಕರ್ನಾಟಕದಲ್ಲಿದ್ದಾರೆ, ಹೊರಗಡೆಯಿಂದ ಬಂದ್ರೆ ನಾವು ಯಾರು ನಿಮ್ಮವರು ಬೇಡ ಅಂತ ಹೇಳಲ್ಲ. ಇಲ್ಲಿ ಬಂದಿದ್ದೀರಾ, ಇಲ್ಲಿ ಕನ್ನಡಿಗರಾಗಿ ಕನ್ನಡಿಗರಾಗಿ ಬದುಕಿ. ನಿಮಗೆ ನಾವು ನೆಲ ಕೊಟ್ಟಿದ್ದೀವಿ, ಬಳಸಿ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ನಿಮಗೆ ಕೇಳ್ತಿರೋದೇನು ಕನ್ನಡ ಮಾತಾಡಿ, ಕನ್ನಡ ಬೆಳೆಸಿ ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ದೇವರು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸ್ತೀನಿ.
ಕರ್ನಾಟಕ ಸಂಘಟನೆ ಅಂದ್ರೆ ಬರೀ ಕನ್ನಡಕ್ಕೆ ಅಂತ ಅಂದ್ರೆ ಕನ್ನಡ ಬೆಳೆಸೋದ್ರ ಜೊತೆಗೆ ಪರಭಾಷಿಗರನ್ನು ಕೂಡ ಸೆಳೆಯುವಂತ ಒಂದು ಕೆಲಸವನ್ನ ಸಾಕಷ್ಟು ಬಾರಿ ಮಾಡಿದೆ. ಅದಕ್ಕೆ ಉದಾಹರಣೆ ನಮ್ಮ ಅಕ್ಕ ಆದವರು. ಅವರು ಕೇರಳ ಹುಟ್ಟಿ ಬೆಳೆದಿದ್ರು ಕೂಡ ಕನ್ನಡದಲ್ಲಿ ಅಪಾರವಾದ ಒಂದು ಪ್ರೀತಿಯನ್ನ ಉಳ್ಳವರು. ಅದು ಅವರ ಸಂಘಟನೆ ಮಾಡೋ ಮುಖೇನ ಅವರು ತೋರಿಸ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ಹೀಗೆ ಸದಾಕಾಲ ನಗ್ನಗ್ತಾ ನಮ್ಮ ಅಕ್ಕ ಸಂಘಟನೆನೂ ಬೆಳೆಸ್ಲಿ, ಕನ್ನಡನೂ ಬೆಳೆಸ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. ಕ್ರಿಸ್ಮಸ್ ಹಬ್ಬ ಅಂದ್ರೆ ಒಂದು ಸಡಗರ. ಅದು ಇತ್ತೀಚೆಗಷ್ಟೇ ಶುರುವಾಗಿರೋದು. ಅದು ನಮ್ಮ ದೇವರು ಕೊಟ್ಟ ಅಕ್ಕ ನಮ್ಮ ಲಿಸಿಮಿನಿ ಅವರಿಂದ. ಯಾವುದೋ ಜನ್ಮದ ಋಣಾನುಬಂಧ ಈ ಜನ್ಮದಲ್ಲಿ ಸೇರಿದೀವಿ. ಈ ಒಂದು ಕ್ರಿಸ್ಮಸ್ ಹಬ್ಬಕ್ಕೆ ನಮ್ಮ ಅಕ್ಕ ಅವರಿಗೆ ಮತ್ತೆ ಸಮಸ್ತ ನಾಡಿನ ಜನತೆಗೆ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. Happy Christmas.
ನಾನು ಎಲ್ಲ ಕರ್ನಾಟಕ ನಮ್ಮ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿರು, ಪ್ರೀತಿಯಲ್ಲಿ ಇರಿದ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಹೇಳ್ತಾ ಇದೆಯೇ. ನಾನೆಲ್ಲರೇ ಕರೆದು ಒಂದು ಊಟ ಕೊಡೋದು ಉದ್ದೇಶ ಅಂತ ಹೇಳಿಯೋದು, ಇದಲ್ಲಿ ಈಗ ಊಟ ಇಲ್ಲದ ಯಾರೂ ಇಲ್ಲ, ಎಲ್ಲರೂ ಸೌಕರ್ಯ ಆಗಿದೆಯೇ, ಎಲ್ಲರೂ ಮನೆಯಲ್ಲಿ ಊಟ ಇದೆಯೇ. ನನ್ನ ಪ್ರೀತಿಯಲ್ಲಿ ಒಂದು ಫೋನ್ ಕಾಲು ಮಾಡುವಾಗೆ ಬಂದು ನನ್ನ ಜೊತೆ ಊಟ ಮಾಡಿ ನನ್ನ ಅಕ್ಕನೊಂದು ಪ್ರೀತಿ ಇಟ್ಟಿದೆಯಲ್ಲ, ಅದು ನನಗೆ ತುಂಬ ಸಂತೋಷ ಆಗಿದೆಯೇ. ಕರ್ನಾಟಕವಾಗಿ ನನಗೆ ಹೇಳೋದು ಹೇಳಿಯೋದು, ಕರ್ನಾಟಕದಲ್ಲಿ ಬರ ಮೇಲೆ ನಾನು ಇಂಪ್ರೂವ್ ಆಗಿ ಲೇಡಿ ಏನೂ ಇಲ್ಲ. ಕರ್ನಾಟಕದಲ್ಲಿ ಬಂದವರು ಒಂದು 31 ವರ್ಷ ಹಿಂದೆ. ಈಗ ದೇವರು ಕೊಡ್ತೆಲ್ಲ ದೇವರು ಕೊಡ್ತಿದೆಯೇ. ಆವಾಗ ಅದಿಲ್ಲೂ ದೊಡ್ಡದಾಗಿ ನನಗೆ ಇಷ್ಟು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಗಳು ಕರ್ನಾಟಕದಲ್ಲಿ ಒಂದು ಸಿಕ್ಕಿದೆಯೇ. ಅದು ನನಗೆ ತುಂಬ ಸಂತೋಷ. ಅದು ಮರೆಯೋಕ್ಕಾಗೋದಲ್ಲ, ಅಷ್ಟ ಪ್ರೀತಿಯಾಗಿ ಬಂದಿದೆಯಾ ಅಣ್ಣ ತಮ್ಮಂದಿರು. ಅದು ಬೆಲೆ ಕಟ್ಟಕ್ಕಾಗಲ್ಲ ನನಗೆ. ಅದಕ್ಕೂ ನಾನು ಕರ್ನಾಟಕದಲ್ಲಿ ಇರೋದು ಎಲ್ಲರಿಗೂ ನಾನು ಕ್ರಿಸ್ಮಸ್ ಹಬ್ಬ ಶುಭಾಶಯಗಳು ಹೇಳ್ತಾ ಇದ್ದೀವಿ. Thank you.
Sorry ass DJ.
You can get some.